ಹಲೋ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ನಮ್ಮ ಧಮಾಕ ಬ್ಲಾಗ್ಸಿಗೆ ಸ್ವಾಗತ ಸುಸ್ವಾಗತ. ನಾಳೆ
ಫ್ರಂಟ್ ಬಂದ್ ಮಾಡ.
ನಾಳೆ ಅಯೋಧ್ಯೆಯ ದೇವಸ್ಥಾನದ ಓಪನಿಂಗ್ ಅಲ್ಲ, ಅಂದರೆ ಇಲ್ಲಿ ಕೂಡ ನಮ್ಮ ರಾಮನ ದೇವಸ್ಥಾನ ಇದೆ. ಇದಕ್ಕೆ ರಾಮ್ ತೀರ್ಥ ಅಂತಾರೆ. ಅದ್ರ ಪಕ್ಕನೇ ಬೀಚ್ ಇದೆ. ವಾವ್, ಇದ್ರ ಪಕ್ಕ ದೇವಸ್ಥಾನ. ಇಲ್ಲಿ ನೋಡಿ, ಆರೆಂಜ್ ಆರೆಂಜ್ ಆರೆಂಜ್. ಈಗ ಅಯೋಧ್ಯೆ ಒಳಗೆ ಮೀನ್ಸ್ ರಾಮ ತೀರ್ಥದ ಒಳಗೆ ಹೋಗೇ ಬಿಡೋಣ. ಕಮ್, ಚಪ್ಪಲಿ ಓಪನ್ ಮಾಡ್ಬೇಕಂತ. ಇಲ್ಲ, ಎಲ್ಲರೂ ಚಪ್ಪಲಿ ಹಾಕೊಂಡು ಹೋಗ್ತಿದಾರಲ್ಲ. ಚಪ್ಪಲಿ ಓಪನ್ನೇ ಮಾಡೋಣ ಹಂಗಾದ್ರೆ. ಇಲ್ಲಿ ನೋಡಿ, ಇಲ್ಲಿ ಯಾರು ಪೂಜೆ ಮಾಡಬೇಕಾದ್ರೆ ಬೀಳ್ಬಾರ್ದು ಅಂತ ಈ ಥರ ಮಾಡಿದ್ದಾರೆ. ಅಯ್ಯೋ, ಜೋರ ಗಾಳಿ ಬೀಸಿ ನಿಮ್ಗೆ ಸಖತ್ ವ್ಯೂ ನೋಡಿ. ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ನಂಗಂತೂ ಖುಷಿ ಆಗ್ತಿದೆ. ಪೊಲೀಸು ಕೂಡ ಇದ್ದಾರೆ. Let's go inside. ಇನ್ನೇನು ಚೇರ್ಸ್ ಇಟ್ಟಿದ್ದಾರಲ್ಲ ನೋಡಿ ನೋಡಿ. ವಾವ್, ಓಂ ಓಂ ಅಂತ ಬರೆದಿದ್ದಾರೆ. ಇಲ್ಲಿ ಮಳೆಗಾಲದಲ್ಲಿ ಎಷ್ಟು ಜನ ಸ್ವಿಮ್ಮಿಂಗ್ ಪೂಲ್ ಮಾಡ್ತಾರೆ, ಸ್ವಿಮ್ಮಿಂಗ್ ಮಾಡ್ತಾರೆ,
ಹಂಗಾಗಿ ಅವ್ರಿಗೆ ನಂಬರ್ ಕೊಡು.
ಸ್ವಿಮ್ಮಿಂಗ್ ಮಾಡ್ತಾರೆ. ಇಲ್ಲಿ ನೋಡಿ, ಪೇಂಟಿಂಗ್ ಮಾಡಿದ್ದಾರೆ. ಮತ್ತು ಹೋಗ್ತಿರ್ಬೇಕಾದ್ರೆ ಯಾರು ಬಿದ್ದೋಗ್ಬಾರ್ದಲ್ಲ. ಈಗ ಹೊಸದಾಗಿ ಮಾಡಿದ್ರೆ ಇದನ್ನ. ನೋಡಿ, ಕುಳ್ಳೋಕ್ ಜಾಗನೂ ಮಾಡಿದ್ದಾರೆ.
ಮಹೇಶ್ ಅಣ್ಣನ್ ಕೇಳು.
ಅಯ್ಯೋ, ಇದೇನಿದು ಇಡೋಕ್ಕೋಸ್ಕರ ಇದು ಮಾಡ್ತಿದ್ದಾರಾ? ವಾವ್, ಶ್ರೀ ಯಾರೇನೋ ರಂಗೋಲಿಯನ್ನು ಹಾಳು ಮಾಡಿಬಿಟ್ಟಿದ್ದಾರೆ, ಆದರೆ ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ನೀರು ಬರುತ್ತೆ. ಇಲ್ಲಿ ನಮಗೊಂದು ಕಟ್ಟು ಕತೆ ಅಪ್ಪ, ನಂಗೆ ಗೊತ್ತಿಲ್ಲ, ನಂಗೆ ಕತೆ ಹೇಳಿದ್ರೆ. ಇಲ್ಲಿ ಸೀತೆಗೆ ನೀರು ಬೇಕಾದಾಗ ರಾಮ ಈ ಬೆಟ್ಟಕ್ಕೆ ಬಾಣ ಬಿಟ್ಟು ನೀರು ಬರೋ ಹಾಗೆ ಮಾಡ್ದಂತೆ. ನನಗೂ ಗೊತ್ತಿಲ್ಲ, ನಮ್ಮಮ್ಮ ನಂಗೆ ಹಾಗೆ ಹೇಳಿದರು, ನಾನು ನಿಮ್ಗೆ ಅದೇ ಹೇಳ್ತಿದ್ದೀನಿ. ನಿಮಗೆ ಈ ವ್ಯೂ ನೋಡಬೇಕಂದ್ರೆ ನೋಡಿ, ಚಲೋ ಅದ ವ್ಯೂ ಇದು. ಓ, ಈಗ ಬಿದ್ದೋಗ್ಬಾರ್ದು, ಇಲ್ಲಿ ಎಷ್ಟು ಟೂರಿಸ್ಟ್ ಬರ್ತಾರಲ್ಲ, ಬಿದ್ದೋಗ್ಬಾರ್ದಂತ ಇದನ್ನು ಕೂಡ ಮಾಡಿದ್ದಾರೆ. ಆದರೆ ಇದು ಗಟ್ಟಿ ಇಲ್ಲ, ಇನ್ನೂ ಮಾಡಬೇಕು. ಅಯ್ಯೋ, ಸ್ವಿಮ್ಮಿಂಗ್ ಮಾಡ್ಬೇಕು ಅನಿಸ್ತಿದೆ ನಂಗಂತೂ. ನಾನು ಇನ್ನೊಂದು ಹೇಳಿಲ್ಲ ಅಲ್ಲ, ಇದು ಎಲ್ಲಿದೆ ಅಂತ. ಇದು ಉತ್ತರ ಕನ್ನಡ ಡಿಸ್ಟಿಕ್ನ ಗೋಕರ್ಣ. ಹೆಚ್ಚಂದ್ರೆ ಇಲ್ಲಿ ಟೂರಿಸ್ಟ್ಗಳು ಹೆಚ್ಚಲ್ಲ.
ಕುತ್ಕೊಳ್ಳೋಕೆ ರಶ್ ಜಾಗ ಇತ್ತು, ಬನ್ನಿ ಕುತ್ಕೊಂಡು ತೋರಿಸ್ತೀವಿ. ವಾವ್, ಆಹಾ, ಏನಿಲ್ಲಿ ಫೋಟೋಗ್ರಾಫಾ? ವಾವ್, ಇಲ್ಲಿ ಕುತ್ಕೊಂಡು ಕುತ್ಕೊಂಡು ಫೀಲಿಂಗ್ಸ್ ನೋಡಿ. ಆಹಾ, ಇಲ್ಲಿ ಕುತ್ಕೊಂಡು ಇರುವ ಅಲ್ಲಿ ನೋಡಿ, ಅಯ್ಯಯ್ಯೋ, ಅದು ನೋಡ್ಬೇಕಲ್ಲ ನೀವು. ನೋಡಿ ನೋಡಿ, ಎಷ್ಟು ಟೂರಿಸ್ಟು ನೋಡಿ ನೋಡಿ, ಬೋಟ್ಗಳು, ಟೂರಿಸ್ಟ್ಸು. ಆಹಾ, ವಾವ್, ಏನ್ ಸಖತ್ ಮಜಾ ಕಣ್ರಿ. ಎಂಜಾಯ್ಮೆಂಟ್, ಎಂಜಾಯ್ಮೆಂಟ್ ಅಂದ್ರೆ ಇದು ನೋಡಿ ನೋಡಿ. ಹಾಯ್ ಪಾಪ, ಇವರು ನಮ್ಮ ಪಾಪ. ಆದ್ರೂ ಆದ್ರೂ ತುಂಬಾ ಖುಷಿ ಆಗ್ತಿದೆ ಇಲ್ಲಿ ಬಂದಿದ್ದು. ಜೈ ಶ್ರೀರಾಮ್. ಖುಷಿ ಒಂಥರ ಅಂದ್ರೆ ಒಂಥರ ಒಂಥರ. ಆದ್ರೆ ನಂಗೆ ಅನ್ಸೋದು ಇದು ಅಂತ ನೋಡಿ, ಇದು ಗಟ್ಟಿ ಇಲ್ವಾ?
ಗಟ್ಟಿಲ್ಲ, ಗಟ್ಟಿಲ್ಲದ ಹೋಗ್ಬೇಡಲ್ಲಿ.
ಇಲ್ಲ ಇಲ್ಲ ಇಲ್ಲ, ಓಕೆ ಓಕೆ, ಇಲ್ಲೇ ಕೂತ್ಕೊಳ್ತೀನಿ.
ಈ ಬೇಡ, ನೀ ಮ್ಯಾಗ ಬಾ ಆ ಕಡೆ.
ನನ್ಗಂತೂ ಜಿಗು ಸ್ವಿಮ್ಮಿಂಗ್ ಮಾಡ್ಬೇಕನ್ಸ್ತಿದೆ. ವಾವ್, ಇಲ್ಲಿ ನೋಡಿ,
ಸರಿ, ಸ್ಟಾಪ್ ಮಾಡಿ.
ಸ್ವಲ್ಪ ಅಲ್ಲಿ ಏನ್ ನೋಡ್ತಿದ್ದೀರಲ್ಲ ನೀವು, ಅದೆಲ್ಲ full resort, full resort. Resort ಅಂದ್ರೆ ಏನ್ ಗೊತ್ತಾ? ಒಂದು ತಟ್ಟಾಕಿ ಮನೆ ಮಾಡ್ಕೊಂಡು ಕೊಡೋದು ಅಷ್ಟೇ. ಅದಕ್ಕೆ ಎಷ್ಟೆಲ್ಲ ದುಡ್ಡು ತಗೊಳ್ತಾರೆ ಗೊತ್ತಾ? 1000, 1000 500 ಅಷ್ಟೆಲ್ಲ ದುಡ್ಡು ತಗೊಳ್. ಅಲ್ಲಿ ನೋಡಿ, ಇದೇನಿದು ಭಟ್ರ ಗ್ಯಾಂಗ? ವಾವ್, ಇಲ್ಲಿ ನೋಡಿ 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 ನೋಡಿ, ಎಂಜಾಯ್ಮೆಂಟ್ ಅಂದ್ರೆ ಇದಾ? ನೋಡಿ ನೋಡಿ, ಆ! ನೀರಲ್ಲಿ ಮೀನು ತಳ ಸೇರದೇನು. ನಿಮಗೆ ಈ ನೀರು ನೋಡ್ತಿರ್ಬೇಕಾದ್ರೆ ಸ್ವಲ್ಪ ಜಿಗ್ದು ಸ್ವಿಮ್ಮಿಂಗ್ ಮಾಡ್ಬೇಕಂತ ಅನಿಸ್ತಿಲ್ವಾ? ನಂಗಂತೂ ಅಷ್ಟೇ ಅನಿಸ್ತಿದೆ ನೋಡಿ. ರಾಮನ್ ಟೆಂಪಲ್ ನೋಡಿ ಅದು.